ಸ್ನೇಹಿತರೆ ನಮಸ್ಕಾರ. ಕರಾವಳಿಯಲ್ಲಿ ಈ ಪವಾಡ ಪುರುಷ ಮತ್ತು ಕಾರಣಿಕ ದೈವ ಅಂತ ಹೇಳಿಬಿಟ್ಟು ಕರೆಸಿಕೊಳ್ಳುವಂತಹ ದೈವ ಅಂತ ಹೇಳಿದ್ರೆ ಅದು Koragajja. ಸ್ವಾಮಿ ಕೊರಗಜ್ಜನಿಗೆ ಸಾಕಷ್ಟು ಜನ ಭಕ್ತರಿದ್ದಾರೆ. ಕಾರಣ ಆತ ಮಾಡುವಂಥ ಪವಾಡಗಳ ಕಾರಣಕ್ಕೋಸ್ಕರ, ನಂಬಿದ್ರೆ ಇಂಬನ್ನು ಕೊಡುವಂಥ ದೈವ ಅನ್ನುವಂಥ ಕಾರಣಕ್ಕೋಸ್ಕರ. ಅದರಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಕೊರಗಜ್ಜನ ಆರಾಧಿಸುವವರಂಥ ಸಂಖ್ಯೆ ದೊಡ್ಡ ಮಟ್ಟದಲ್ಲಿದೆ. ವಿಶೇಷವಾಗಿ ಕೊರಗಜ್ಜನಿಗೆ ಕಳೆದು ಹೋದಂಥ ವಸ್ತುಗಳನ್ನು ಹುಡುಕಿ ಕೊಡುವಂಥ ವಿಶೇಷವಾದಂಥ ಶಕ್ತಿ ಇದೆ ಅನ್ನುವಂಥ ನಂಬಿಕೆ ಈ ಕರಾವಳಿ ಭಾಗದಲ್ಲಿ ಮತ್ತು ಬೇರೆ ಬೇರೆ ಭಾಗದಲ್ಲೂ ಕೂಡ ಇದೆ. ಕರಾವಳಿ ಭಾಗಕ್ಕೆ ಸೀಮಿತವಾಗಿದ್ದಂತಹ ಕೊರಗಜ್ಜನ ಆರಾಧನೆ ಈಗ ಕರಾವಳಿಯನ್ನು ಹೊರತುಪಡಿಸಿ ಉಳಿದ ಜಿಲ್ಲೆಗಳಿಗೂ ಕೂಡ ವಿಸ್ತರಣೆ ಆಗ್ತಿರೋದು ಕೂಡ ಮತ್ತೊಂದು ವಿಶೇಷ. ಇನ್ನೂ ಕೆಲವು ಕಡೆ ಇದೇ ಕೊರಗಜ್ಜನನ್ನು ಹಿಡ್ಕೊಂಡು ಕಮರ್ಷಿಯಲ್ ಆಗಿಯೂ ಕೂಡ ಒಂದಷ್ಟು ಜನ ಬೇರೆ ಬೇರೆ ಆಕ್ಟಿವಿಟೀಸ್ಗಳನ್ನು ಮಾಡ್ತಿರೋದು ಕೂಡ ನಾವು ನೀವು ಒಪ್ಪಿಕೊಳ್ಳಬೇಕಾದಂಥ ಕಟು ಸತ್ಯ. ಇದು ಒಳ್ಳೆಯದೋ ಕೆಟ್ಟದೋ ಆ ದೇವರಿಗೆ ಮತ್ತು ದೈವಕ್ಕೆ ಮಾತ್ರ ಬಿಟ್ಟಂಥ ವಿಚಾರ. ಈಗ ಇದೇ ಕೊರಗಜ್ಜನ ವಿಚಾರದಲ್ಲಿ ಮತ್ತಷ್ಟು ಪವಾಡಗಳು ನಡೆದಿರೋದ್ರ ಬಗ್ಗೆ ನಟಿ ಇಳಾ ವಿಟ್ಲಾ ಅವರು ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ನಟಿ ಇಳಾ ವಿಟ್ಲಾ ಅವರನ್ನು ಬಹುಶಃ ನೀವು ಸಾಕಷ್ಟು ಸೀರಿಯಲ್ಗಳಲ್ಲಿ ಈ ಹಿಂದೆ ನೋಡಿರ್ತೀರ. ಇತ್ತೀಚೆಗೆ ಆ್ಯಕ್ಟಿಂಗಿಂದ ಸ್ವಲ್ಪ ದೂರ ಇದ್ದಾರೆ. ಆ್ಯಕ್ಟಿಂಗ್ ಕ್ಲಾಸ್ಗಳನ್ನು ಮಾಡಿಕೊಂಡು ತಮ್ಮ ಒಂದು ಇಂಡಸ್ಟ್ರಿಯಲ್ಲಿ ಏನು ಸೇವೆಯನ್ನು ಸಲ್ಲಿಸಬೇಕು ಅದನ್ನು ಮಾಡ್ತಿದ್ದಾರೆ. ಅಟ್ the same time ತಮ್ಮ ಜೀವನದಲ್ಲಿ Koragajja ಮಾಡಿದಂಥ ಪವಾಡದ ಬಗ್ಗೆ ಮತ್ತು ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ನಾನು ಹೇಳಿದೆ ಅಲ್ಲ, ತಮ್ಮಲೈನಲ್ಲಿ ಹೇಳಿದೆ ನೋಡಿ, ಶಿವಣ್ಣಂಗೆ ತೆಗೆದಿಟ್ಟಿದ್ದಂತಹ ಕೊರಗಜ್ಜನ ಪ್ರಸಾದ ವಿಟ್ಲ ಇಳಾ ಅವರ ಪಾಲಿಗೆ ಸಿಗುತ್ತೆ ಅಂತ ಹೇಳಿದ್ರೆ ಅದು ಇನ್ನೆಂತಹ ಪವಾಡ, ಅದರಿಂದ ಇವರಿಗೆ ಇಳಾ ಅವರಿಗೆ ಆದಂತಹ ಪವಾಡ ಎಂಥದ್ದು ಎಲ್ಲವನ್ನು ಕೂಡ ಸ್ವತಃ ಅವರೇ ಮಾತನಾಡಿದ್ದಾರೆ. ಏನಾಗಿತ್ತು ಇಳಾ ವಿಟ್ಲ ಅವರ ಜೀವನದಲ್ಲಿ, ಕೊರಗಜ್ಜನ ಪವಾಡ ಯಾವ ರೀತಿ ಅವರ ಜೀವನದಲ್ಲಿ ವಿಸ್ಮಯವನ್ನು ಮಾಡಿತ್ತು ಹೇಳ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕುತ್ತಾರು ಪದವು ಅಂತ ಹೇಳಿದ್ರೆ ಕೊರಗಜ್ಜನ ಮೂಲ ಕ್ಷೇತ್ರ ಅಂತ ಹೇಳಿ ನಂಬಿಕೆ ಇರುವಂತಹ ಕ್ಷೇತ್ರ. ಇಲ್ಲಿಗೆ ಹೋದ್ರೇ ನಿಮಗೆ ಬೇರೆ ರೀತಿಯಾದಂಥ ಒಂದು ಅನುಭವ ಸಿಗ್ತದೆ. ಅಲ್ಲಿರುವಂತಹ ಭಕ್ತಿ, ಅಲ್ಲಿರುವಂಥ ಶಕ್ತಿ, ಇದೆಲ್ಲದೂ ಕೂಡ ಒಂದು ರೀತಿಯಲ್ಲಿ ನಿಮಗೆ ಪ್ರೇರಣೆ ಆಗಬಲ್ಲಂಥದ್ದು. ವಿಶೇಷವಾದಂಥ ಕ್ಷೇತ್ರ ಕಣ್ರಿ. ಅಲ್ಲಿ ನೀವು ಯಾವುದೇ ರೀತಿಯಾದಂಥ ಮೂರ್ತಿ ಪೂಜೆ ಇರೋದಿಲ್ಲ ಒಂದು ಕ್ಷೇತ್ರ, ಮತ್ತೊಂದು ಕಡೆ ಮೂರ್ತಿ ಪೂಜೆ ಇದೆ, ಒಂದು ಕಡೆ ಮೂರ್ತಿ ಪೂಜೆ ಇರೋದಿಲ್ಲ. ಕುತ್ತಾರುವಿನಲ್ಲಿ ಎರಡು ಕ್ಷೇತ್ರ ಇದ್ದಾವೆ. ಎರಡೂ ಕಡೆಯೂ ಕೂಡ ಬೇರೆ ಬೇರೆ ರೀತಿಯಾದಂಥ ನಂಬಿಕೆ ಇದೆ. ಎರಡೂ ಕಡೆಯೂ ಕೂಡ ನಿಮಗೆ ಬೇರೆಯದೇ ರೀತಿಯಾದಂಥ ಪ್ರಪಂಚಕ್ಕೆ ಕರ್ಕೊಂಡು ಹೋಗುವಂತಹ ಶಕ್ತಿ ಇರುವಂಥದ್ದು. ಯಾಕಂತ ಹೇಳಿದ್ರೆ ಕೊರಗಜ್ಜನ ಶಕ್ತಿ ಅಂಥದ್ದು. ನೀವು ನಂಬಿದರೆ ಅಜ್ಜ ನಿಮ್ಮನ್ನು ಯಾವತ್ತೂ ಕೂಡ ಕೈ ಬಿಡೋದಿಲ್ಲ ಅನ್ನುವಂಥ ನಂಬಿಕೆ ಇಲ್ಲಿನ ನಂಬಿಕೆಸ್ಥ ಜನ ಭಕ್ತರಲ್ಲಿ ಇದ್ದಿದ್ದೆ. Mangalore ಇನ ಕುತ್ತಾರು Koragajja ಕ್ಷೇತ್ರದ ಮಹಿಮೆಗೆ ಸಾಕಷ್ಟು ಜನ ಸಾಕ್ಷಿಗಳಿದ್ದಾರೆ. Sandalwood ನ ರಕ್ಷಿತರಿಂದ ಹಿಡಿದು ಬಾಲಿವುಡ್ನ ಕತ್ರಿನಾ ತನಕ ಸಾಕಷ್ಟು ಜನ ತಾರೆಯರು ಇಲ್ಲಿನ ಭಕ್ತರೇ ಮತ್ತು ಇಲ್ಲಿನ ಪವಾಡಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ಸಾಕ್ಷಿ ಆದವರೇ.
ಇದೀಗ ಮೂಲತಃ ಕರಾವಳಿಯ ವಿಟ್ಲದವರೇ ಆಗಿರುವಂಥ ಕನ್ನಡದ ಕಿರುತೆರೆಯ ಒಬ್ಬ ಪ್ರಖ್ಯಾತ ನಟಿ. ಈ ಹಿಂದೆ ಸಾಕಷ್ಟು ಸೀರಿಯಲ್ಗಳಲ್ಲಿ ಈಕೆ ನಟಿಸಿದರು. ಈಗ ಸ್ವಲ್ಪ ಕಡಿಮೆ ಆಗಿದೆ. ಈಗಲೂ ಕೂಡ ಇಂಡಸ್ಟ್ರಿಯಲ್ಲಿ ಇದ್ದಾರೆ, ಬಟ್ ನಟಿಸೋದು, ಬಣ್ಣ ಹಚ್ಚೋದು ಸ್ವಲ್ಪ ಕಡಿಮೆ ಆಗಿದೆ. ಇವರು ಬೇರೆ ಯಾರು ಅಲ್ಲ, ಅದೇ ಇಳಾ ವಿಟ್ಲ ಅವರು. ಇವರು ಕೂಡ ಇದೇ ದೈವ ಕ್ಷೇತ್ರವನ್ನು ಸಂದರ್ಶಿಸಿ ಪ್ರಾರ್ಥನೆಯನ್ನು ಸಲ್ಲಿಸಿ ಬಂದಿದ್ದಾರೆ. Koragajja ನ ಪವಾಡ ತಮಗಾದಂತಹ ರೀತಿಯನ್ನು ಈಗ ಹಂಚಿಕೊಂಡಿದ್ದಾರೆ, ಖಾಸಗಿ ವಾಹಿನಿಯ ಜೊತೆಗೆ ಹಂಚಿಕೊಂಡಿದ್ದಾರೆ. ಈ ವಿಚಾರ ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಈ ಕರಾವಳಿ ಭಾಗದಲ್ಲಿ, ಅದರಲ್ಲೂ ಕೂಡ Mangalore ಭಾಗದಲ್ಲಿ ಈ ವಿಚಾರ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಈ ಇಳಾ ಅವರ ಜೀವನದಲ್ಲಿ ನಡೆದಂತಹ ಪವಾಡದ ಬಗ್ಗೆ ಚರ್ಚೆಗಳು ನಡೀತಿದ್ದಾವೆ. Koragajja ಅಂದ್ರೇ ಹಾಗೆ ರೀ, ನೀವು ನಂಬಿದ್ರೆ ಸಿಕ್ಕಾಪಟ್ಟೆ ಪವಾಡಗಳನ್ನು ಮಾಡುವಂತಹ ಶಕ್ತಿ ಇರುವಂಥ ದೈವ್ಯ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಇಳಾ ವಿಟ್ಲ ಅವರು ಕೂಡ ಇತ್ತೀಚೆಗೆ ಇದೇ ಕ್ಷೇತ್ರಕ್ಕೆ ಹೋಗಿದ್ರು. ಅಲ್ಲಿ ತಮಗಾದಂತಹ ಅನುಭವ, ತಮಗಾದಂತಹ ಪವಾಡದ ಬಗ್ಗೆ ಹಂಚಿಕೊಂಡಿದ್ದಾರೆ. ಈ ವಿಟ್ಲ ಇಳಾಯವರು ಇದ್ದಾರಲ್ಲ, ಇವರು ಕಿರುತೆರೆಗಳಲ್ಲಿ, ಅದರಲ್ಲೂ ಕೂಡ ಕೆಲವು ಹಿಟ್ಟು ಧಾರಾವಾಹಿಗಳಲ್ಲಿ ನಟಿಸಿದರು. ಕಾದಂಬರಿ ಇರ್ಬೋದು, ಸೊಸೆ ತಂದ ಸೌಭಾಗ್ಯ ಇರ್ಬೋದು, ಶೈಲು, ಈ ರೀತಿ ಬೇರೆ ಬೇರೆ ಸಿನಿಮಾಗಳಲ್ಲೂ ಕೂಡ ನಟಿಸಿದ್ದಾರೆ ಮತ್ತು ಧಾರಾವಾಹಿಗಳಲ್ಲೂ ಕೂಡ ನಟಿಸಿದ್ದಾರೆ. ಈಗ ಪ್ರಸ್ತುತ ಉದಯವಾಹಿನಿಯಲ್ಲಿ ಪ್ರಸಾರ ಆಗ್ತಿರುವಂಥ ಶಾಂತಿ ನಿವಾಸ ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರವೊಂದನ್ನು ನಿರ್ವಹಿಸ್ತಿದ್ದಾರೆ ಇಳಾ. ಇದರ ನಡುವೆ ಇಳಾ ತನ್ನ ಆಪ್ತ ಬಂಧುಗಳ ಜೊತೆಗೆ ಕೆಲವು ದಿನಗಳ ಹಿಂದೆ ಭೇಟಿಗೆ ತವರಿಗೆ ಹೋಗಿದ್ರು. ಶುಕ್ರವಾರ Mangalore ಇನಲ್ಲಿ ಕರ್ಫ್ಯೂ ಹಾಕಲಾಗಿತ್ತು. ಇದರ ಮಧ್ಯೆ ಇಳಾ ತನ್ನ ಆಪ್ತ ಬಂಧುಗಳ ಜೊತೆಗೆ ಕುತ್ತಾರು Koragajja ಕ್ಷೇತ್ರಕ್ಕೆ ಭೇಟಿಯನ್ನು ಕೊಟ್ಟಿದ್ರು. ದೈವ ಮತ್ತು ದೇವರು ಅಂದರೆ ನಂಬಿಕೆ ಇರುವಂಥ ಪರಂಪರೆಯಿಂದಲೇ ಬಂದವರು ಇಳಾ. ಅದರಲ್ಲೂ ಕೂಡ Koragajja ನ ಮಹಿಮೆಯನ್ನು ಸ್ವತಃ ಅವರೇ ಅನುಭವಿಸಿದವರು ಮತ್ತು ಇವರು ಕೂಡ Koragajja ನ ಭಕ್ತೆ, ಅದರಲ್ಲೇ ಎರಡನೇ ಮಾತೇ ಇಲ್ಲ. ಹಾಗಾಗಿನೇ ಇವರೇ ಹೇಳ್ತಾರೆ, Koragajja ನ ಮಹಿಮೆಯನ್ನು ಅನುಭವಿಸಿರುವಂಥ ರೀತಿ ಅನನ್ಯ ಅಂತ ಹೇಳ್ಬಿಟ್ಟು ಸ್ವತಃ ಇವರೇ ಹೇಳ್ಕೊಳ್ತಾರೆ. ಕುತ್ತಾರು Koragajja ನ ಕ್ಷೇತ್ರಕ್ಕೆ ಭೇಟಿ ನೀಡಿದ ಬಳಿಕ ಅಲ್ಲಿ ಒಂದು ಖಾಸಗಿ ವಾಹಿನಿಯ ಜೊತೆಗೆ ತನ್ನ ಅನುಭವವನ್ನು ಹಂಚಿಕೊಳ್ತಾರೆ. ವಸಂತ ರುಕ್ಮಿಣಿ ಅನ್ನುವಂಥ ಸಿನಿಮಾ ಚಿತ್ರೀಕರಣದ ವೇಳೆ ಮೊಬೈಲ್ ಕಳೆದು ಹೋಗಿತ್ತಂತೆ. ಯಾರ್ದು? ಇಳಾ ಅವ್ರದ್ದು. ಅದು ಕೂಡ ಕಡಿಮೆ ರೇಟಿನ ಮೊಬೈಲ್ ಅಲ್ಲ, ಸ್ವಲ್ಪ ಕಾಸ್ಟ್ಲಿ ಮೊಬೈಲೇ. ಅದು ತುಂಬ ಹೊಸ ಮೊಬೈಲ್ ಕೂಡ ಆಗಿತ್ತು. ಎಷ್ಟು ಹೊಸದು ಅಂತ ಹೇಳಿದ್ರೆ ಇನ್ನೂ ಕೂಡ ಒಂದು ತಿಂಗಳು EMIಯನ್ನು ಕೂಡ ಕಟ್ಟೋಕ್ಕೆ ಶುರು ಮಾಡಿರಲಿಲ್ಲ ಅಂತೆ, ಅಷ್ಟು ಹೊಸ ಮೊಬೈಲು. ಹೀಗಾಗಿ ಹಳೆಬೀಡು ಪೊಲೀಸ್ ಸ್ಟೇಷನ್ಗೆ ದೂರನ್ನು ಕೊಟ್ಟಿದ್ರು. ಇನ್ನೂ ಕೂಡ ಒಂದು ತಿಂಗಳ EMIಯನ್ನು ಕಟ್ಟೋಕ್ಕೆ ಶುರು ಮಾಡಿರಲಿಲ್ಲ ಅಂತ ಮೊಬೈಲ್ ಅದು. ಹಾಗಾಗಿ ಒಂದು ಈ ಇರಲಿ ದೂರು ಅಂತ ಹೇಳ್ಬಿಟ್ಟು ದೂರನ್ನು ಕೊಟ್ಟಿದ್ರಂತೆ. ಸ್ನೇಹಿತರ ಸಲಹೆ ಮೇರೆಗೆ ಇಂತಹ ಸಂದರ್ಭದಲ್ಲಿ ಮತ್ತೆ ಮೊಬೈಲ್ ಸಿಗಲೇಬೇಕು ಅಂತ ಹೇಳ್ಬಿಟ್ಟು Koragajja ನಿಗೆ ಹರಕೆಯನ್ನು ಕಟ್ಕೋ, ಆವಾಗ ಮೊಬೈಲ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅವರು ಕುಟುಂಬಸ್ಥರು, ಸ್ನೇಹಿತರು ಹೇಳ್ತಾರೆ. ಆಗ ಇವರು Koragajja ನ ಹತ್ರ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ನನ್ನ ಮೊಬೈಲ್ ಸಿಕ್ಕರೆ ನಾನು ಬಂದು ಹರಕೆಯನ್ನು ತೀರಿಸ್ತೇನೆ, ನಿನಗೆ ಮೊಬೈಲ್ ಸಿಗುವಂತೆ ಮಾಡು ಅಂತ ಹೇಳ್ಬಿಟ್ಟು ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡ್ತಾರೆ.
ಇದಾಯಿತು. ಇದಾಗಿ ಅಚ್ಚರಿ ಅನ್ನೋ ರೀತಿಯಲ್ಲಿ ಇವರು ಇನ್ನು ಮೊಬೈಲ್ ಸಿಗೋದಿಲ್ಲ, ಬೇಡ್ಕೊಂಡಿದ್ದೆಲ್ಲದೂ ಕೂಡ ಕರೆಕ್ಟು, ಬಟ್ ಮೊಬೈಲ್ ಸಿಗೋದಿಲ್ಲ ಅನ್ನುವಂತಹ ಒಂದು ಮನಸ್ಥಿತಿಗೆ ಹೋಗ್ಬಿಟ್ಟಿರ್ತಾರೆ. ಬಟ್ ತಿಂಗಳಾದಮೇಲೆ ಇದೇ ಹಳೆಬೀಡು ಪೊಲೀಸರು ಫೋನ್ ಮಾಡ್ತಾರೆ, ಬನ್ನಿ ನಿಮ್ಮ ಮೊಬೈಲ್ ಕಲೆಕ್ಟ್ ಮಾಡ್ಕೊಂಡು ಹೋಗಿ, ಮೊಬೈಲ್ ಸಿಕ್ಕಿದೆ ಅಂತೇಳಿ. ಆಮೇಲೆ ವಿಚಾರಿಸಿದಾಗ ಇವ್ರಿಗೆ ಗೊತ್ತಾಗುತ್ತೆ Mangalore ಲ್ಲಿ ಈ ಮೊಬೈಲ್ ಸೇಲ್ ಆಗಿತ್ತು. ಚಿಕ್ಕಮಂಗ್ಳೂರಿನಲ್ಲಿರುವಂತಹ ಈ ಹಳೆಬೀಡಿನಲ್ಲಿ ಇವರ ಮೊಬೈಲ್ ಕಳೆದು ಹೋಗುವಂಥದ್ದು. ಅಲ್ಲಿಂದ ಅದು Mangalore ಇಗೆ ಮಾರಾಟ ಆಗಿರುತ್ತೆ. Mangalore ಇಗೆ ಮಾರಾಟವಾಗಿದ್ದಂಥ ಮೊಬೈಲನ್ನು ಅದೇ ಕಂಡೀಷನಲ್ಲಿ, ಅಂದರೆ ಯಾವ ರೀತಿ ಕಳೆದು ಹೋಗಿತ್ತೋ ಅದೇ ಕಂಡೀಷನಲ್ಲಿ ಇವರಿಗೆ ವಾಪಸ್ಸು ಸಿಗುತ್ತೆ ಅಂತ ಹೇಳಿದ್ರೆ ಇವರು ನಂಬಬೇಕೋ ಬಿಡಬೇಕೋ ಒಂದು ಕೂಡ ಗೊತ್ತಾಗದ ರೀತಿ ಕೂತು ಬಿಡ್ತಾರೆ. ಕೊನೆಗೆ ಮೊಬೈಲನ್ನು ಇಸ್ಕೊಂಡ್ಬರ್ತಾರೆ. ಇಂತಹ ಪವಾಡ Koragajja ನಿಂದ ಮಾತ್ರ ಆಗೋಕ್ಕೆ ಸಾಧ್ಯ ಅಂತ ಹೇಳಿ ಇವತ್ತಿಗೂ ಕೂಡ Ila ಹೇಳ್ತಾರೆ. ಇನ್ನು Koragajja ನಿಗೆ Ila ವಿಟ್ಲ ಈ ಹರಕೆಯನ್ನು ತೀರಿಸುವ ಮೊದಲೇ ಮತ್ತೊಂದು ವಿಸ್ಮಯಕಾರಿ ಘಟನೆ ನಡೆದಿತ್ತು. ಅಂದರೆ ಈ ಮೊಬೈಲಿನ ಹರಕೆ ಇತ್ತು ನೋಡಿ, ಇದನ್ನು ತೀರಿಸೋದಕ್ಕಿಂತ ಮುನ್ನ ಮತ್ತೊಂದು ಪವಾಡ ಇತ್ತೀಚೆಗೆ ಅಷ್ಟೇ ನಡೆದಿದೆ. ಇವೆಲ್ಲದೂ ಕೂಡ ಏನು ಹಳೇದಲ್ಲ, ಭಾರಿ ವರ್ಷಗಳ ಹಿಂದೆ ನಡೆದಂಥ ಪವಾಡ ಅಲ್ಲ, ಅಥವಾ ಭಾರಿ ಶತಶತಮಾನಗಳ ಹಿಂದೆ ನಡೆದಂಥ ಪವಾಡಗಳು ಅಲ್ಲ, ಮೊನ್ನೆ ನಡೆದಂಥ ಪವಾಡ ಇದು. ಇದು ಇನ್ನೊಂದು ಪವಾಡ ನೋಡಿ, ಇದೆಷ್ಟು ಮಿರಾಕಲ್ ಆಗಿದೆ ಅಂತ ಹೇಳಿದ್ರೆ ಬಹುಶಃ ನೀವು ಕೂಡ ಶಾಕ್ ಆಗ್ಬೋದು. ಇದು ಸಿನಿಮಾ ಪತ್ರಕರ್ತೊಬ್ಬರ ಮೂಲಕ ನಡೆದಿದ್ದಾಗಿ ಅಂತಹ ಒಂದು ಪವಾಡ ಅಂತಲೇ ಹೇಳ್ಬೋದು. ಏನು ಅಂತ ಹೇಳಿದ್ರೆ, ಹಿರಿಯ ನಟ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಇತ್ತೀಚೆಗಷ್ಟೇ ವಿದೇಶದಲ್ಲಿ ಹೋಗಿ ಆಪರೇಷನ್ನ ಮಾಡಿಕೊಂಡ್ರು, ಕರೆಕ್ಟ್ ಅಲ್ವಾ? ಈ ಆಪರೇಷನ್ ಹಿಂದಿನ ದಿನ ಇದು ಸಾಂಗವಾಗಿ ನೆರವೇರಬೇಕು ಅಂತ ಹೇಳ್ಬಿಟ್ಟು ಪತ್ರಕರ್ತರಾದಂಥ ಶಶಿಕರ ಪಾತೂರು ಅವರು ವೈಯಕ್ತಿಕವಾಗಿ Koragajja ನ ಬಳಿ ಬೇಡಿಕೊಳ್ತಾರೆ, ಸ್ವತಃ ಕ್ಷೇತ್ರಕ್ಕೆ ಹೋಗಿ ಬೇಡಿಕೊಳ್ತಾರೆ. ಶಿವಣ್ಣ ಪೂರ್ತಿ ಗುಣಮುಖರಾಗಿ ಮರಳಿದ್ದೇ ತಡ Koragajja ನ ಕ್ಷೇತ್ರಕ್ಕೆ ಮತ್ತೆ ಭೇಟಿ ನೀಡಿದಂಥ ಪತ್ರಕರ್ತರು ತಮ್ಮ ಹರಕೆಯನ್ನು ತೀರಿಸಿಕೊಳ್ತಾರೆ. ಆದರೆ ಮರುದಿನ ಬೆಂಗಳೂರಿಗೆ ಸೇರಿದ ಬಳಿಕ ಪ್ರಸಾದ ತಲುಪಿಸೋದಕ್ಕೆ ಶಿವಣ್ಣನ ಭೇಟಿ ಮಾಡೋದಕ್ಕೆ ಆಗಿರಲಿಲ್ಲ. ಮಾತ್ರವಲ್ಲ, ಈ ಹರಕೆಯ ಬಗ್ಗೆ ಶಿವಣ್ಣನಿಗೆ ಅರಿವಿರದಂಥ ಕಾರಣ ಅವರ ಕಡೆಯಿಂದನೂ ಕೂಡ ಪ್ರಸಾದ ಪಡೆಯುವಂಥ ಪ್ರಯತ್ನವೂ ಕೂಡ ನಡೆದಿರಲಿಲ್ಲ. ಇನ್ಫ್ಯಾಕ್ಟು ನಿಮಗೆ ನೆನಪಿದೆಯೇ ಇಲ್ವೋ ಗೊತ್ತಿಲ್ಲ, ಶಿವಣ್ಣ ಈ ಹಿಂದೆ Koragajja ನ ಕ್ಷೇತ್ರಕ್ಕೂ ಕೂಡ ಬಂದು ಹೋಗಿದ್ರು. ಹಾಗಾಗಿ ಸಹಜವಾಗಿ ಶಿವಣ್ಣಗೂ ಕೂಡ Koragajja ನ ಮೇಲೆ ವಿಶೇಷವಾದಂಥ ಭಕ್ತಿ ಇದೆ, ವಿಶೇಷವಾದಂತಹ ಪ್ರೀತಿ ಇದೆ Koragajja ನ ಕ್ಷೇತ್ರದ ಮೇಲೆ, Koragajja ನ ಮೇಲೆ. ಹಾಗಾಗಿ ಶಿವಣ್ಣ ಏನು ಬೇಡ ಅಂತಿರಲಿಲ್ಲ ಅಥವಾ ನಿರಾಕರಿಸ್ತಿರ್ಲಿಲ್ಲ. ಆದರೆ ಅವ್ರಿಗೆ ಅರಿವಿರಲಿಲ್ಲ, ಈ ಹರಕೆಯ ಬಗ್ಗೆ ಅವ್ರಿಗೆ ಅರಿವಿರಲಿಲ್ಲ. ಸೊ that ಅವ್ರ ಕಡೆಯಿಂದನೂ ಕೂಡ ಪ್ರಸಾದ ಪಡೆಯುವಂಥ ಪ್ರಯತ್ನ ನಡೆಯಿರಲಿಲ್ಲ. Koragajja ನ ಪ್ರಸಾದ ಅನ್ನೋದು ವೀಳ್ಯದೆಲೆ ಮತ್ತು ಚಕ್ಕುಲಿ ರೂಪದಲ್ಲಿರುವಂತಹ ಕಾರಣ ಹೆಚ್ಚು ದಿನ ತಮ್ಮಲ್ಲೇ ಉಳಿಸಿಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ, ಅರ್ಥವೂ ಕೂಡ ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಪತ್ರಕರ್ತರು ಏನು ಮಾಡ್ತಾರೆ, ತಕ್ಷಣ ನಮ್ಮ ಮನೇಲಿ ಪಕ್ಕದಲ್ಲಿರುವಂಥ Koragajja ನ ಭಕ್ತಿಯೂ ಕೂಡ ಆಗಿರುವಂಥ Ila ಅವರನ್ನು ನೆನಪಿಸ್ಕೊಳ್ತಾರೆ. ಭಕ್ತಿಯಿಂದ ಪ್ರಸಾದವನ್ನು ಸ್ವೀಕರಿಸಿದಂಥ ಇಳಾಗೆ ಒಂದು ಅಚ್ಚರಿಯೂ ಕೂಡ ಕಾದಿತ್ತು.
ನೋಡಿ, ಕೆಲವು ಸಲ ಯಾವ ರೀತಿ ಪವಾಡಗಳಾಗ್ತವೆ, ಮಿರಾಕಲ್ಗಳ ನಡೀತವೆ ಅಂತೇಳಿ. ಇದಕ್ಕೆ ಹೇಳೋದು ದೈವಶಕ್ತಿ ಅಂತೇಳಿ. ಅನಿರೀಕ್ಷಿತವಾಗಿ ಶುರುವಾಗಿದ್ದಂತಹ ಕಾಲು ನೋವು ಕೆಲವು ದಿನಗಳಿಂದ ವಿಪರೀತವಾಗಿ ಕಾಡೋದಕ್ಕೆ ಶುರು ಮಾಡಿದ್ದಂತೆ ಇಲ್ಲ ಅವರಿಗೆ. ಏನು ಮಾಡೋದು ಅಂತೇಳಿ ಗೊತ್ತಾಗ್ತಿರ್ಲಿಲ್ಲ. ಚಿಕಿತ್ಸೆ ಮಾಡಿದರೂ ಕೂಡ ಗುಣಮುಖ ಆಗ್ತಿರ್ಲಿಲ್ಲ. ಆದರೆ Koragajja ನ ಪ್ರಸಾದ ಸಿಕ್ಕ ಬಳಿಕ ಚಕ್ಕುಲಿಗಳಲ್ಲಿ ಮೂರನೇ ಚಕ್ಕುಲಿ, ಸಾಮಾನ್ಯವಾಗಿ ನಿಮ್ಗೆ ಹೇಳಿದೆಲ್ಲ Koragajja ನ ಪ್ರಸಾದ ಅಂತ ಹೇಳಿದ್ರೆ ಚಕ್ಕುಲಿ ಮತ್ತು ವೀಳ್ಯದೆಲೆ, ಅದರಲ್ಲಿ ಮೂರನೇ ಚಕ್ಕುಲಿಯನ್ನು ತಿಂದ ತಕ್ಷಣ ವಿಚಿತ್ರ ಅನ್ನೋ ರೀತಿಯಲ್ಲಿ ಇವರ ನೋವೆಲ್ಲ ಮಾಯವಾಗಿ ಹೋಯ್ತಂತೆ. ಇವರು ಬೇಡಿದಂತೆಯೇ ದೈವ ನನ್ನ ಕಾಲು ನೋವನ್ನು ಗುಣಪಡಿಸಿದ್ರು. ಅಂದರೆ Koragajja ನ ಬಳಿ ಇವರು ಬೇಡ್ಕೊಂಡಿದ್ರು, ಅಜ್ಜ ಈ ರೀತಿ ಈ ರೀತಿ ಆಗಿದೆ, ನೀನೇ ಕಾಪಾಡಬೇಕು, ನೀನೇ ನೋವನ್ನು ಕಡಿಮೆ ಮಾಡಬೇಕು ಅಂತೇಳಿ. ನೋಡಿ, ಯಾವ ರೀತಿ ನಂಬಿದವರಿಗೆ ಇಮ್ಮನ್ನು ಕೊಡ್ತಾರೆ ಅಜ್ಜ ಅನ್ನೋದಕ್ಕೆ ಸಾಕ್ಷಿ ಇದು. ಸಂಬಂಧನೇ ಇಲ್ಲ ನೋಡಿ, ಇಳಗೂ ಆ ಚಕ್ಕುಲಿಗೂ ಸಂಬಂಧ ಇಲ್ಲ. ಆ ಚಕ್ಕುಲಿ ಯಾರದ್ದು? ಶಿವಣ್ಣಂದು. ಶಿವಣ್ಣ ಇವಾಗ ಹೇಗಿದ್ದಾರೆ? ಆರೋಗ್ಯವಾಗಿದ್ದಾರೆ. ಆ ಪೂಜೆ ಸಲ್ಲಿಸಿದ್ದು, ಹರಕೆ ತೀರಿಸಿದ್ದು ಯಾರಿಗೆ? ಶಿವಣ್ಣಂಗೋಸ್ಕರ. ಪ್ರಸಾದ ತಲುಪಬೇಕಾಗಿದ್ದು ಶಿವಣ್ಣಂಗೋಸ್ಕರ. ತಲುಪ್ತಾ ಇಲ್ಲ. ತಲುಪಿದ್ದು ಯಾರಿಗೆ? ಇಳ ಅವರಿಗೆ. ಇಳ ಅವರಿಗೆ ಯಾಕೆ ತಲುಪ್ತು? ಇಳ ಅವರು ಕೂಡ ಬೇಡಿಕೊಂಡಿದ್ರು, ಅವ್ರಿಗೂ ಕೂಡ ಕಾಲು ನೋವಿತ್ತು, ಅವ್ರಿಗೂ ಕೂಡ ಅಜ್ಜನ ಪ್ರಸಾದ ಬೇಕಾಗಿತ್ತು. ಆ ಅಜ್ಜನ ಪ್ರಸಾದವನ್ನು ಅಜ್ಜನೇ ಇಳ ಅವರ ಕೈಗೆ ತಲುಪಿಸಿದ್ರು, ಇಳ ಅವರು ಅದನ್ನು ಸ್ವೀಕರಿಸಿದ್ರು ಅನ್ನೋದು ಇಲ್ಲಿ ಇವರ ಮಾತಿನ ಅರ್ಥ. ಬಹುಶಃ ಈ ಮೂಲಕ ಉಳಿದು ಹೋದಂಥ ಹರಕೆ ಬಗ್ಗೆ Koragajja ನೆನಪಿಸ್ತಿರಬಹುದೇನ್ನುವಂಥ ಸಂದೇಹವು ಕೂಡ ಇವರಿಗೆ ಮೂಡುತ್ತಂತೆ. ಯಾಕಂತ ಹೇಳಿದ್ರೆ ಆ ನಡುವೆ ಅವರಿಗೆ ಈ ಹರಕೆಯನ್ನು ಸಲ್ಲಿಸ್ಬೇಕು ಬಾಕಿ ಇತ್ತು. ಯಾವ್ದು ಹೇಳಿ, ಮೊಬೈಲ್ ಸಿಕ್ತಲ್ಲ, ಮೊಬೈಲಿನ ಹರಕೆನೂ ಕೂಡ ಸಲ್ಲಿಸೋಕೆ ಬಾಕಿ ಇತ್ತು. ಹಾಗಾಗಿನೇ ಬಹುಶಃ ಅಜ್ಜ ಈ ರೀತಿಯೂ ಕೂಡ ಎರಡು ಕೆಲಸನೂ, ಒಂದು ಮಗ ನಿನ್ನೊಂದು ಹರಕೆ ಬಾಕಿ ಇದೆ ಅಂತ ಹೇಳ್ಬಿಟ್ಟು ನೆನಪು ಮಾಡಿದ್ದು ಒಂದು, ಎರಡನೇದು ಇಲ್ಲಿ ನಿನ್ನ ಕಾಲು ನೋವನ್ನು ಕೂಡ ಕಡಿಮೆ ಮಾಡಬೇಕಾಗಿರೋದು ನನ್ನ ಜವಾಬ್ದಾರಿ, ಹಾಗಾಗಿ ಇದನ್ನು ಸ್ವೀಕರಿಸು ಅಂತ ಹೇಳ್ಬಿಟ್ಟು ಅದನ್ನು ತಲುಪಿಸ್ತಿರ್ಬೋದು. ಈ ರೀತಿಯಾದಂಥ ಪವಾಡಗಳು ಅಜ್ಜನಿಂದ ಮಾತ್ರ ಸಾಧ್ಯ ಅಂತೇಳಿ ಇಳ ಕೂಡ ಹೇಳ್ತಾರೆ. ಸೊ that immediately ಇವರು ಅಲರ್ಟ್ ಆಗಿಬಿಡ್ತಾರೆ. ಇಲ್ಲ, ನಾನು ಹೋಗಿ ಈಗಲೇ ಹರಕೆಯನ್ನು ತೀರಿಸೋದು ಬೆಟರ್ ಅಂತೇಳಿ ತೀರ್ಮಾನಿಸಿದಂಥ ಇಳ ತಕ್ಷಣವೇ ಬಿಡುವನ್ನು ಮಾಡಿಕೊಂಡು Mangalore ಇಗೆ ಇವ್ರ ಮನೆಗೆ ಬಂದೇ ಬಿಡ್ತಾರೆ. ದೇವಸ್ಥಾನಕ್ಕೆ ಹೋಗಬೇದಂಥ ದಿನ Mangalore ಲ್ಲಿ ಬಂದಿತ್ತು, ನಿಷೇಧಾಜ್ಞೆಯನ್ನು ಹೇರಲಾಗಿತ್ತು. ಆದರೂ ಕೂಡ ಹಠ ಬಿಡಿಲ್ಲ, ಹೇಗಾದರೂ ಮಾಡಿ Koragajja ನನ್ನು ದರ್ಶನ ಮಾಡಲೇಬೇಕು, ಹರಕೆಯನ್ನು ತೀರಿಸಲೇಬೇಕು ಅಂತ ಹೇಳ್ಬಿಟ್ಟು ಮನಸ್ಸು ಮಾಡಿ ಸೀದಾ ದೇವಸ್ಥಾನಕ್ಕೆ, ದೈವಸ್ಥಾನಕ್ಕೆ ಹೋಗೇ ಬಿಡ್ತಾರೆ. ಅಲ್ಲಿ Koragajja ನ ದರ್ಶನವನ್ನು ಮಾಡಿ ಹರಕೆಯನ್ನು ತೀರಿಸಿ ಸಂತೃಪ್ತಿಯನ್ನು ಪಡೀತಾರೆ. ಆಗ ನೆಮ್ಮದಿಯ ನಿಟ್ಟುಸಿರನ್ನು ಬಿಡ್ತಾರೆ. ಅಲ್ಲಿವರೆಗೂ ಕೂಡ ಅವ್ರಿಗೊಂದು ನೆಮ್ಮದಿನೂ ಕೂಡ ಇರಲಿಲ್ಲ. ಅಯ್ಯೋ ಹರಕೆ ಬಾಕಿ ಇದೆ, ಹರಕೆ ಬಾಕಿ ಇದೆ ಅನ್ನೋಂಥ ಮಾನಸಿಕತೆ ಅವರಿಗೆ ಕಾಡ್ತಾನೆ ಇತ್ತು. ವಾಟೆವರ್, ಇವತ್ತಿಗೆ Ila ವಿಟ್ಲ ಅವರು ಹೇಳಿದಂಥ ಈ ಮಾತುಗಳನ್ನು ಕೇಳಿದಾಗ ನಮ್ಮ ನರ ನಾಡಿಯೆಲ್ಲ ಆಕ್ಟಿವ್ ಆಗ್ತದೆ. ಮೈಯಲ್ಲಿರುವಂಥ ರೋಮಗಳು ಒಂದು ಕ್ಷಣ ನಿಮಿರು ಬಿಡ್ತವೆ. ಯಾಕಂತ ಹೇಳಿದ್ರೆ ರೋಮಾಂಚನಕಾರಿ ಅನುಭವ ಇವೆಲ್ಲದೂ ಕೂಡ. ಇವನ್ನು ನೀವು ಅಷ್ಟು ಈಸಿಯಾಗಿ ತೆಗೆದುಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. Koragajja ನ ಶಕ್ತಿಗೆ, ನಮ್ಮ ಭಕ್ತಿಗೆ ಇರುವಂತಹ ಒಂದು ಪವಾಡದ ಸಾಕ್ಷ್ಯಾಚಿತ್ರ ಇವೆಲ್ಲದೂ ಕೂಡ ಅಂತಲೂ ಕೂಡ ಹೇಳ್ಬೋದು.
ನಿಮ್ಗೇನು ಅನಿಸುತ್ತೆ ಸ್ನೇಹಿತರೆ, ಇಳಾ ವಿಟ್ಲ ಅವರ ಈ ಅನುಭವವನ್ನು ಕೇಳಿದಾಗ ನಿಮ್ಗೇನು ಅನಿಸ್ತು? Koragajja ನ ಪವಾಡದ ಬಗ್ಗೆ ನಿಮಗೇನು ಅನಿಸುತ್ತೆ? ನಿಮ್ಮ ಬಾಳಲ್ಲಿ Koragajja ಇಂತಹ ಪವಾಡಗಳನ್ನು ಮಾಡಿದರೆ ದಯವಿಟ್ಟು ಅದರ ಬಗ್ಗೆನೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.